ಎಲ್ಲಿ ಹಾರ್ತೈತಿ ಫಸ್ಟ್ಗೆ ನಮ್ಮ ದೇಶದೊಳಗೆ ಧ್ವಜ ಹಾರೋದು ಫಸ್ಟ್ಗೆ ಎಲ್ಲಿ? ಹಾ, ಇಂಡಿಯಾದಾಗ ಅಲ್ಲ. ಪ್ರಪ್ರಥಮವಾಗಿ ಹಾಸ್ಟಿಂಗ್ ಆಗುವುದು ಎಲ್ಲಿಪ್ಪ ಅಂದ್ರ ಕೆಂಪು ಕೋಟೆಯ ಮೇಲೆ. ತದನಂತರ ಎಲ್ಲ ಕಡೆಗಳಲ್ಲಿ ಹಾಸ್ಟಿಂಗ್ ಆಗತ್ತ. ಇದನ್ನ ನಾವು ತಲೆಯಾಗ ಇಟ್ಕೋಬೇಕು. ನಾವ ಫಸ್ಟ್ಗೆ ಏರಿಸಬಾರ್ದು ಧ್ವಜ. ಪ್ರಪ್ರಥಮವಾಗಿ ಕೆಂಪು ಕೋಟೆ ಮೇಲೆ 7:45ಕ್ಕೆ ಹಾಸ್ಟಿಂಗ್ ಆಗತ್ತ. ತದನಂತರ ಎಲ್ಲ ಕಡೆನೂ ಹಾಸ್ಟಿಂಗ್ ಆಗ್ತಾವ ಧ್ವಜಗಳು. ಪಾರ್ಲಿಮೆಂಟಕ್ಕ ನಾವು ಒಂದು ವರ್ಷಕ್ಕ 500ರಿಂದ 600 ಧ್ವಜ ಕೊಡ್ತೇವೆ ಅವರಿಗೆ. ಅವರಿಗೆ ಪ್ರತಿದಿನ ಫ್ರೆಶ್ ಧ್ವಜ ಏರಿಸ್ತಾರ. 500ರಿಂದ ಅಂದ್ರೆ ಹೆಚ್ಚ ಆತ ಅವರಿಗೆ. ಅವರು ಮಳೆಗಾಲದಾಗ ತೊಯ್ತಂದ್ರ ಇಳಿಸಿ ಬಿಡ್ತಾರ ಅವನ ಒಂದಿಷ್ಟ ನಿಮಿಷದೊಳಗ, ಮತ್ತ ಹೊಸ ಫ್ರೆಶ್ ಧ್ವಜನ ಏರಿಸ್ತಾರ. ಅದಕ್ಕೆ ಅಲ್ಲಿ ಹೆಚ್ಚು ಧ್ವಜ ಬೇಕಾಗ್ತದೆ.
ಪ್ರತಿದಿನ ಹೊಸ ಧ್ವಜ ಹಾಕೋದ?
ಹೊಸ ಧ್ವಜನ ಏರಿಸ್ತಾರೆ ಅಲ್ಲಿ. ಅದನ್ನ ಯಾಕೆ ಮಾಡ್ತಾರೋ? ಮಳೆಗಾಲದಾಗ ಇಳಿಸುದು ಏರಿಸುದು ಯಾಕೆ ಮಾಡ್ತಾರೋ? ಇವೆಲ್ಲ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಇವು. ತಲ್ಯಾಗ ಚಕ್ ಅಂತ ಬರ್ಬೇಕು. ಬಣ್ಣ ಹೋಕೈತ್ರಿ, ಬಣ್ಣ ಹೋಗಲ್ದಂಗ ಇಲ್ಲಿ ನಾವು ಮಾಡಿ ಕೊಟ್ಟಿರ್ತೇವ್ರಿ. ಅದನ್ನ ಸ್ಟ್ಯಾಂಡರ್ಡ್ ಇರುತ್ತೆ ಅದಕ್ಕಂದ್ರ.
ಕಲರ್ ಹೋಗ್ತೈತಿ,
ಕಲರ್ ಹೋಗಂಗಿಲ್ರಿ, ಬಟ್ಟೆ ಹರಿತೈತಿ ಅದ.
ಸಮಂಜಸ ಉತ್ತರ ಅಲ್ಲ. ಒಂದು ಡೆಫಿನೇಷನ್ ಐತೆ ಅದಕ್ಕೆ, ಭಾಳ ಈಜಿ.
ಆರನೇದಾಗನ.
ನೀವು ಭಾಳ ಐದನೇ ತಗ ಆರನೇ ತಗನ ಇರ್ತಿದ್ವು, ತಲೆಯಾಗ ಇಟ್ಕೋಬೇಕು. ಇದು ನಮ್ಮ ರಾಷ್ಟ್ರ ಲಾಂಛನ, ದೇಶದ ಸಂಕೇತ. ಇದನ್ನ ಹೆಂಗ ನಾವು ಎಲ್ಲಾರು ಆತ್ಮಗೌರವದಿಂದ ಕಾಣಬೇಕು. ನಮ್ಮ ಭಾರತೀಯ ಧ್ವಜ ಯಾವತ್ತೂ ಹಾರ್ಯಾಡುತ್ತಿರಬೇಕು. ಮಳೆ ಆದ ಕೂಡ ಹಾರ್ಯಾಡತ್ತಾ ಮತ್ ಗೋಣ ಹಾಕ್ತಿರಲ್ರಿ. ಅದಕ್ಕೆ ಅದನ್ನ ಡೌನ್ ಮಾಡಿ ಮತ್ತೆ ಹೊಸಾದ ಏರಿಸ್ತಾರೆ. ಸಿಂಪಲ್. ಇವೆಲ್ಲ ಏನ ಸಾಮಾನ್ಯ ಜ್ಞಾನಗಳು. ಇಂಥವು ನಾವು ಭಾಳ ನೀಟಾಗಿ ಇಟ್ಕೋಬೇಕು ಇವನ್ನ ಬರ್ಕೊಂಡು. ಯಾಕಂದ್ರೆ ಇದು ದೇಶದ ಒಂದು ಲಾಂಛನ ಅಂದಮೇಲೆ ಇದರ ಬಗ್ಗೆ ನಮಗೆ ಸಂಪೂರ್ಣ ಧ್ಯಾನ ಇರಬೇಕು. ಇದು ಪಠ್ಯಕ್ರಮ ಆಗ್ಬೇಕ್ರಿ. ಐದನೇತ್ಲಿಂದ ಮ್ಯಾಟ್ರಿಕ್ವರೆಗೂ ಬೇಸಿಕ್ಕಾಗಿ ಹಂತ ಹಂತ ಇದ್ರ ಒಂದು ಪಠ್ಯ ಆಗ್ಬೇಕು. ಅಂದ್ರೆ ಇದು ವಿದ್ಯಾರ್ಥಿಗಳಿಗೆ ತಲೆಯಾಗ ಉಳಿತೈತಿ. IAS KAS ಮಾಡಿದ್ರಿ ಅಂದ್ರೆ ಇಂಥ ಕ್ವಶನ್ ಕೇಳ್ತಿರ್ತಾರೆ, ಅವಾಗ ಉತ್ತರ ಏನು ಬರಿತೀರಿ ನೀವು? ಕಾಂಪಿಟೇಟಿವ್ ಎಕ್ಸಾಮ್ದೊಳಗೆ ಕೇಳ್ತಿರ್ತಾರೆ ಇಂಥವು. ಅವಾಗ ಇವೆಲ್ಲ ನೀವು ನೆನಪಿಟ್ಕೋಬೇಕು. ಕೇಳ್ರಿ ಮತ್ತೇನ್ರ ನಿಮ್ಗೆ ಡೌಟ್ಸ್ ಇದ್ರೆ.